ಹಾ, ನಮಸ್ಕಾರ. ನನ್ನ ಹೆಸರು ರಾಘವೇಂದ್ರ. ಆ್ಯಕ್ಚುಲಿ ನಾನೀಗ ಇರೋದು ನಾಗರಬಾವಿಯಲ್ಲಿ. ಆ, ನಾನು ಈ ಆ, ಧ್ಯಾನ ಈಗ ಸ್ಟಾರ್ಟ್ ಮಾಡಿ ಸುಮಾರು ಒಂದು ಐದಾರು ವರ್ಷದಿಂದನೂ ಧ್ಯಾನ ಮಾಡ್ತಾ ಇದ್ದೀನಿ. ರೆಗ್ಯುಲರ್ ಆಗಿ ಧ್ಯಾನ ಅಭ್ಯಾಸ ಮಾಡ್ತಾ ಇದ್ದೀನಿ. ಆಮ್, ಇದಕ್ಕೂ ಮುಂಚೆ ನನ್ನ ಜೀವನದಲ್ಲಿ ತುಂಬ, ಅಂದರೆ ಧ್ಯಾನ ಮಾಡೋದಕ್ಕೆ ಹಿಂದೆ ಆ, ಕೆಲವೊಂದು ಬ ನೆಗೆಟಿವ್ ಎಕ್ಸ್ಪೀರಿಯನ್ಸ್ಗಳಿದೆ. ಅಂದರೆ ಉದಾಹರಣೆಗೆ ನನಗೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು. ಆ, ಕಾಯಿಲೆಗಳಲ್ಲಿ ಆ್ಯಕ್ಚುಲಿ ನನಗೆ ಒಂದು ಇನ್ಫೆಕ್ಷನ್ ಆಗಿ ಲಂಗ್ಸ್ ಎಲ್ಲ ಸ್ಪ್ರೆಡ್ ಆಗಿಬಿಟ್ಟಿತ್ತು. ಒಂದು ಮೂರು ತಿಂಗಳು ನಾನು ಆ್ಯಕ್ಚುಲಿ ಮಣಿಪಾಲ್ ಅಡ್ಮಿಟ್ ಆಗಿದ್ದೆ. ಅಡ್ಮಿಟ್ ಆಗಿ ನನಗೆ ಹಾಸ್ಪಿಟ್ಲಲ್ಲೂ ಕೂಡ ಮೆಡಿಸಿನಿಂದನೂ ಕೂಡ ಕ್ಯೂರ್ ಮಾಡೋಕ್ಕಾಗದೇ ಇರುವಂಥ ಒಂದು ಪರಿಸ್ಥಿತಿ ಇತ್ತು. ಸೊ ಆವಾಗ ನಾನು ಈ ಮೆಡಿಟೇಷನ್ನ ಅವಾಗಲೂ ಕೂಡ ಹಾಸ್ಪಿಟಲಲ್ಲಿ ಇದ್ದಾಗಲೂ ಇದನ್ನ ಪ್ರತಿದಿನನೂ ಮಾಡ್ತಾ ಇದ್ದೆ. ಸೊ ಅದರ ನಂತರ ನಮ್ಮ ಫ್ಯಾಮಿಲಿಯಲ್ಲೂ ಕೂಡ ನನ್ನ ಹೆಂಡತಿ ಕೂಡ ಆರೋಗ್ಯ ಸಮಸ್ಯೆ ಆಗಿ ಅವರು ಕೂಡ ನ- ಈಗ ಆಕ್ಚುಲಿ ತೀರ್ಕೊಂಡಿದ್ದಾರೆ ಅವರು. ಸೊ ಅದರ ನಂತರ ನನಗೆ ಏನಂದ್ರೆ ಮತ್ತೆ ಹೆಚ್ಚು ಈಗ ಆ, ಧ್ಯಾನದ ಕಡೆಗೆ ಹೆಚ್ಚು ಗಮನ ಮಾಡ್ತಾ ಈಗ ಒಂದು ಟೋಟಲ್ ನನ್ನ ದಿ- the- ದಿನನಿತ್ಯದ ಹೆಚ್ಚಿನ ಸಮಯ ಧ್ಯಾನದಲ್ಲೇ ಕಳೀತಾ ಇದ್ದೀನಿ. ಸೊ ಮಾಡ್ತಾ ಮಾಡ್ತಾ ನನ್ನ ಆರೋಗ್ಯ ಸಮಸ್ಯೆ ಕೂಡ ಪೂರ್ಣವಾಗಿ ಈಗ ವಾಸಿಯಾಗಿದೆ. ಕ- ಆ ಧ್ಯಾನ ನನಗೆ ಪರಿಚಯ ಆಗಿದ್ದು ಆ, ನಾನು ಆಕ್ಚುಲಿ ಮೊದಲು ಒಂದು ಒಂದು ಯೋಗ ಕ್ಲಾಸಿಗೆ ಹೋಗಿದ್ದೆ ಕನಕಪುರದ ಹತ್ರ.
ಧ್ಯಾನ ಹೆಂಗ್ ಪರಿಚಯ ಆಯ್ತು?
ಆ ಯೋಗ ಕ್ಲಾಸಿಗೆ ಹೋದಾಗ ನನಗೆ ಆಕ್ಚುಲಿ ಪತ್ರೀಜಿ ಅವರದ್ದು ವಿಚಾರ ಗೊತ್ತಾಯ್ತು.
ಪಿರಮಿಡ್.
ಪಿರಮಿಡ್ ವ್ಯಾಲಿ ಬಗ್ಗೆ ಗೊತ್ತಾಯ್ತು. ಸೊ ಅದ್ರ ನಂತರ ನಾನು ಪಿರಮಿಡ್ ವ್ಯಾಲಿಗೆ ಹೋದೆ. ಅಲ್ಲಿ ಧ್ಯಾನ ಮಾಡುವುದನ್ನ ನನಗೆ ಅಲ್ಲಿ ಹೇಳಿಕೊಟ್ರು. ಅದ್ರ ಬ- ಮುಖಾಂತರ ನಾನು ಆನಾಪಾನಸತಿ ಧ್ಯಾನ ಪ್ರತಿದಿನ ನಾನು ಅಭ್ಯಾಸ ಮಾಡ್ತಾ ಇದ್ದೀನಿ. ಮಾಡ್ತಾ ಮಾಡ್ತಾ ಸೊ ನನ್ನಲ್ಲಿ ತುಂಬಾ ಬದಲಾವಣೆಗಳಾಗಿದೆ. ಆರೋಗ್ಯದಲ್ಲಿ ಇರ್ಬೋದು ಅಥವಾ ಮಾನಸಿಕ ಸ್ಥಿತಿ ಇರ್ಬೋದು ಅಥವಾ ನಾನು ಆ, ಒಬ್ಬರ ಜೊತೆ ಮಾತಾಡುವ ರೀತಿ ಇರ್ಬೋದು. ಅಂದ್ರೆ ನಾನು ಒಬ್ರು ಮೊದಲಿಗೂ ಇವಾಗ್ಲಿಗೂ ಆ, ಬಾಂಧವ್ಯಗಳು, ಒಬ್ಬರ ಮ- ನಡುವೆ ಬಾಂಧವ್ಯ ಚೆನ್ನಾಗಾಗಿದೆ. ಎಲ್ಲದರಲ್ಲೂ ತುಂಬಾ ವ್ಯ- ವ್ಯತ್ಯಾಸಗಳಾಗಿದೆ. ಮತ್ತೆ ಇನ್ನು ವಿಷಯಗಳು ಹೇಳ್ಬೇಕಂದ್ರೆ ನನಗೆ ಧ್ಯಾನದಿಂದ ಸುಮಾರು ಬೇರೆ ಬೇರೆ ಅನುಭವಗಳು ಆಗಿದೆ. ಸೊ ಹಾಸ್ಪಿಟಲ್ ಇದ್ದಾಗಲೂ ಕೂಡ ನಾನು ಧ್ಯಾನದಲ್ಲಿದ್ದಾಗ ಅಂದ್ರೆ ನನಗೆ ದೇಹದ ದೇಹ ಹಗುರ ಆಗಿರುವ ಅನುಭವ ಆಗಿದೆ ಅಥವಾ ದೇಹ ಇಲ್ಲದೆ ಇರುವ ಅನುಭವ ಕೂಡ ಆಗಿದೆ. ದೇಹದಿಂದ ಹೊರಗೆ ಬಂದು ಆ, ನಾನು ಒಂದೊಂದ್ಸರಿ ದೇಹನ ನೋಡ್ಕೊಂಡ ಅನುಭವ ಕೂಡ ಆಗಿದೆ. ಸೊ ಬೇರೆ ಬೇರೆ ಆ, ಬೆಳಕಿನ ಒಂದೊಂದು ಬೆಳಕು ಕಾಣಿಸೋದು ಆ, ಅಥವಾ ಬೇರೆ ಬೇರೆ ದೇವತೆಗಳ ಆ, ಅನುಭವ ಆಗಿರೋದು, ಕೆಲವೊಂದು ಋಷಿಗಳದ್ದು ಕೂಡ ನನಗೆ ಧ್ಯಾನದ ಮುಖಾಂತರ ನನಗೆ ದರ್ಶನ ಆಗಿದೆ. ಸೊ ಇವೆಲ್ಲ ಧ್ಯಾನದ ಮುಖಾಂತರ ನನಗೆ ಆ, ತುಂಬಾ ಆ, ಒಳ್ಳೊಳ್ಳೆ ಅನುಭವಗಳು ಆಗ್ತಾ ಬಂದಿದೆ.
ಇಲ್ಲಿ ತಪೋವನದಲ್ಲಿ ಏನೋ ಹೇಳ್ಕೊಟ್ರು ಸಪ್ತ ಋಷಿಗಳು ಆಶ್ರಮದಲ್ಲಿ.
ಹಾ, ಈಗ ತಪೋವನದಲ್ಲಿ ಏನಂದ್ರೆ, ತಪೋವನಕ್ಕೆ ಹೋದ ನಂತರ ಅವರು ಇನ್ನು ಧ್ಯಾನನ ಈಗ ಸಪ್ ಸಪ್ತ ಋಷಿ ಋಷಿಗಳ ಧ್ಯಾನ ಹೇಗೆ, ಋಷಿ ಧ್ಯಾನ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಹೇಳಿಕೊಟ್ರು. ಮತ್ತೆ ಕುಂಡಲಿನಿ ಆ, ಇದನ್ನ ಹೇಗೆ ಮಾಡೋದು, ಅದರಲ್ಲೂ ಕೂಡ ನಾವು ಮೂಲಾಧಾರ ಚಕ್ರದಿಂದ ಸಹಸ್ರಾರದವರೆಗೂ ಯಾವ ತರ ನಾವು ಆ, ಒಂದೊಂದು ಚಕ್ರವನ್ನು ಹೇಗೆ ನಾವು ಆಕ್ಟಿವೇಟ್ ಮಾಡ್ಕೊಳ್ಬಹುದು, ಅದ್ರ ಮುಖಾಂತರ ನಾವು ಆ, ನಮ್ಮ ಆ, ಆ, ಧ್ಯಾನದ ಮಟ್ಟವನ್ನು ಉನ್ನತ ಸ್ಥಿತಿಗೆ ಏರಿಸ್ತಾ, ಸೊ ನಾವು ಆ ಭಗವಂತನ ಜೊತೆ ಕನೆಕ್ಟ್ ಆಗೋದು ಹೇಗೆ ಅನ್ನೋದ್ರ ಬಗ್ಗೆ ನಮಗೆ ತಿಳಿಸ್ಕೊಟ್ರು. ಸೊ ಅದ್ರ ಪ್ರಕಾರ ನಾನೀಗ ಅಭ್ಯಾಸ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ನನಗೆ ಮೊದಲು ಈ ಧ್ಯಾನ ಮಾಡೋದಕ್ಕೂ ಮ- ಸ್ಮ- ಕಲಿಯೋದಕ್ಕೂ ಮುಂಚೆ ಆ, ನಾನು ನನ್ನ ವ್ಯಾವಹಾರಿಕ ಜೀವನ ಅಂದ್ರೆ ವ್ಯಾ- ವ್ಯಾಪಾರದಲ್ಲಿ ಯಾವುದೇ ಮಾಡಿದ್ರು ಅದು ನನ್ನ ಕೈ ಹಿಡಿತಾ ಇರಲಿಲ್ಲ, ತುಂಬಾ ನಷ್ಟ ಆಗ್ತಾ ಇತ್ತು. ಮತ್ತೆ ಬಂದ ದುಡ್ಡು ಕೂಡ ಕೈ ಆ, ನನ್ನ ಹತ್ರ ಉಳಿತಾ ಇರಲಿಲ್ಲ. ಸೊ ಎಲ್ಲದು ಯಾವುದೋ ಒಂದು ರೂಪದ ಮುಖಾಂತರ ಅದು ಖಾಲಿಯಾಗಿ ಹೋಗ್ತಾ ಇತ್ತು, ಮತ್ತೆ ಸಾಲನೇ ಮಾಡ್ಕೊಂತಾ ಇದ್ದೆ. ಸೊ ಆದ್ರೆ ಈಗ ನಾನು ಈ ಧ್ಯಾನ ಆ, ದಿನ ಅಭ್ಯಾಸ ಮಾಡ್ತಾ ಮಾಡ್ತಾ ಈಗ ನನ್ಗೆ ಯಾವುದೇ ನನಗೆ ನನಗೆ ವ್ಯಾಪಾರದಿಂದ ಅಥವಾ ನಾನು ಯಾವುದೇ ಒಂದು ಆ, ಅಂದ್ರೆ ಅರ್ನಿಂಗ್ ಆಪರ್ಚುನಿಟಿ ಯಾವುದನ್ನೇ ನಾನು ಮಾಡಿದ್ರು ಕೂಡ ಅದರಲ್ಲಿ ನನಗೆ ಬರುವಂತ ದುಡ್ಡು ಒಂಥರ ಬ್ಲೆಸ್ಸಿಂಗ್ ತರ ನನಗೆ ವರ್ಕ್ ಆಗ್ತಾ ಇದೆ. ಬರೋ ದುಡ್ಡು ಎಲ್ಲದು ಚೆನ್ನಾಗಿ ಉಳಿತಾ ಇದೆ. ಅದನ್ನ ಇನ್ನೂ ಒಳ್ಳೆ ಕಾರ್ಯಗಳಿಗೆ, ಸ್ಪಿರಿಚುವಲ್ ವಿಷಯಗಳಿಗೆ ಎಲ್ಲದಕ್ಕೂ ನಾನು ಅದನ್ನ ಯೂಸ್ ಮಾಡ್ತಾ, ಸೊ ನನ್ನ ಅಂದ್ರೆ ಲೌಕಿಕ ಮತ್ತು ಅಲೌಕಿಕ ಎರಡೂ ವಿಷಯದಲ್ಲಿ ನನಗೆ ಈಗ ಬರ್ತಾ ಇರುವಂತಹ ಹಣ ತುಂಬಾ ಸಹಾಯವಾಗಿದೆ. ನಮಸ್ತೆ.